ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಚೆನ್ನನಕೆರೆ ಮತ್ತು ಆಲಗೂಡು ಗ್ರಾಮಗಳ ನಡುವೆ ವಿಸಿ ಸಂಪರ್ಕ ಸುರಂಗ ನಾಲೆಗೆ ಇಲ್ಲಿನ ಅಕ್ಕಪಕ್ಕಗಳಲ್ಲಿ ತಲೆ ಎತ್ತುತ್ತಿರುವ ಗಣಿಗಾರಿಕೆಗಳ ಬ್ಲಾಸ್ಟಿಂಗ್ನಿಂದಾಗಿ ಆತಂಕ ಎದುರಾಗಿದ್ದು, ಅಧಿಕಾರಿಗಳ ತಂಡ ಇಂದು ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿ ಕ್ರಮ ಜರುಗಿಸುವುದಾಗಿ ಭರವಸೆ ನೀಡಿದರು. ನೀರಾವರಿ ನಿಗಮದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ವಾಸುದೇವ ನೀಡಿರುವ ದೂರಿನ ಮೇಲೆ ಸ್ಥಳಕ್ಕಾಗಮಿಸಿ ಪರಿಶೀಲನೆ ನಡೆಸಿದ ಗಣಿ ಮತ್ತು ಭೂವಿಜ್ಞಾನದ ಹಿರಿಯ ಅಧಿಕಾರಿ ಪುಷ್ಪ ನೇತೃತ್ವದ ತಂಡ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಸುರಂಗ ನಾಲೆಯ ಅಕ್ಕಪಕ್ಕದಲ್ಲಿ ನಡೆಯುತ್ತಿರುವ ಕ್ರಷರ್ ಮತ್ತು ಕ್ವಾರಿಗಳ ದಾಖಲಾತಿ ಪರಿಶೀಲಿಸಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು. ಜೊತೆಗೆ ಕ್ವಾರಿಗಳಲ್ಲಿ ಬ್ಲಾಸ್ಟಿಂಗ್ ನಡೆಸುತ್ತಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಪೊಲೀಸ್ ಇಲಾಖೆಗೆ ಸೂಚನೆ ನೀಡಲಾಗುವುದಾಗಿ ತಿಳಿಸಿದರು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ವಾಸುದೇವ ಮಾತನಾಡಿ, ಈ ಭಾಗದಲ್ಲಿ ಸುಮಾರು ಒಂದು ಪಾಯಿಂಟ್ ಮೂರು ಕಿಲೋಮೀಟರ್ ವರೆಗೂ ಸುರಂಗದ ಮೂಲಕವೇ ಹಾದು ಹೋಗುವ ವಿಸಿ ಸಂಪರ್ಕ ನಾಲೆಯು ಸುಮಾರು ಎಪ್ಪತ್ತು ಸಾವಿರ ಎಕರೆ ಪ್ರದೇಶದ ಜಮೀನುಗಳ ಕೃಷಿ ಚಟುವಟಿಕೆಗೆ ಆಧಾರ ಸ್ತಂಭವಾಗಿದೆ. ಇಲ್ಲಿನ ಕ್ವಾರಿ ಮತ್ತು ಕ್ರಷರ್ಗಳಲ್ಲಿ ನಡೆಯುತ್ತಿರುವ ಬ್ಲಾಸ್ಟ್ನಿಂದಾಗಿ ಸುರಂಗ ಕುಸಿಯುವ ಸಾಧ್ಯತೆ ಇದೆ. ಹಾಗಾಗಿ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಗೆ ದೂರು ನೀಡಲಾಗಿದ್ದು, ನಾಲೆಯ ರಕ್ಷಣೆಗಾಗಿ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಂಜೇಶ್ ಗೌಡ ಮಾತನಾಡಿ, ಈ ಭಾಗದಲ್ಲಿ ಪ್ರಭಾವಿಗಳು ಹಾಗೂ ರಾಜಕೀಯ ನಾಯಕರುಗಳ ಹಿಂಬಾಲಕರು ಕ್ರಷರ್ ಮತ್ತು ಕ್ವಾರಿಗಳನ್ನು ನಡೆಸುತ್ತಿದ್ದು, ಎಗ್ಗಿಲ್ಲದೆ ಬ್ಲಾಸ್ಟಿಂಗ್ ಮಾಡುವ ಮೂಲಕ ಸುರಂಗದ ನಾಲೆಗೆ ಕಂಟಕವಾಗಿದ್ದಾರೆ. ಅಧಿಕಾರಿಗಳು ಪ್ರಭಾವಿಗಳ ಒತ್ತಡಕ್ಕೆ ಮಣಿಯದೆ ನಾಲೆಯ ಸಂರಕ್ಷಣೆಗೆ ಮುಂದಾಗುವುದರ ಜೊತೆಗೆ ಅಕ್ರಮ ಗಣಿಗಾರಿಕೆಯನ್ನು ನಿಲ್ಲಿಸಬೇಕೆಂದು ಒತ್ತಾಯಿಸಿದರು. ಈ ವೇಳೆ ಸ್ಥಳೀಯರಾದ ಗಾಂಜಾಂ ರವಿಚಂದ್ರ, ಕಾಳೇನಹಳ್ಳಿ ಮಹೇಶ್, ಕೋಡಿಶೆಟ್ಟಿಪುರ ತೇಜಸ್, ಅಲ್ಲಾಪಟ್ಟಣ ಸಿದ್ದೇಗೌಡ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸಂಪರ್ಕ ನಾಲೆ ಹೋಗಿದೆ. ಸಂಪರ್ಕ ನಾಲೆ ಇಲ್ಲಿ ಟನಲ್ ಸ್ಟಾರ್ಟ್ ಆಗುತ್ತೆ. One point three kilometre tunnel ಇದೆ. ಸೊ ಟನಲ್ ಅಕ್ಕಪಕ್ಕ ಮೈನಿಂಗ್ ಆ್ಯಕ್ಟಿವಿಟೀಸ್ ಇತ್ತಲ್ಲ, ಅದನ್ನು ನಮ್ಮ ಸ್ಟ್ರಕ್ಚರ್ಗೆ ತೊದು ಧಕ್ಕೆ ಆಗದಿರೋ ಥರ ಅದನ್ನು ಮತ್ತೊಮ್ಮೆ ವೆರಿಫೈ ಮಾಡಿ, ಅದು ವಿತಿನ್ ಲಿಮಿಟ್ ಇದೆಯಾ, ಪರ್ಮಿಷಬಲ್ ಲಿಮಿಟಲ್ಲಿ ಇದೆಯಾ, ಅದನ್ನು ವೆರಿಫೈ ಮಾಡೋದಕ್ಕೆ ನಾವು ಮೈನ್ಸ್ ಆ್ಯಂಡ್ ಜಿಯಾಲಜಿ ಅವ್ರಿಗೆ ಲೆಟ್ರ್ ಹಾಕಿದ್ವಿ. ಅದ್ರ ಮೇಲೆ ಅವ್ರು ಇನ್ಸ್ಪೆಕ್ಷನ್ಗೆ ಬಂದಿದ್ದಾರೆ. ಈಗ ಇನ್ಸ್ಪೆಕ್ಷನ್ ಮಾಡ್ತಾಯಿದ್ದಾರೆ.
ಎಷ್ಟು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಮಾಡಿದ್ರೆ ಟನಲ್ಗೆ ತೊಂದರೆ ಆಗಲ್ಲ ಸರ್?
ಇಲ್ಲ, ಅದು ನಾರ್ಮ್ಸು ನಮ್ಮದು ಒಂದು ಕಿಲೋಮೀಟ್ರು ಇರಬೇಕು. ಅವ್ರದ್ದು ಕಂಪ ವಿತ್ ಕಂಪ ಹಂಡ್ರೆಡ್ ಮತ್ತು ಟೂ ಹಂಡ್ರೆಡ್ ಮೀಟರ್ಸ್ ಅಂತ ಅವರು ನಮಗೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದು ನಾವು ಕೇಳಿದ್ವಿ ಅವ್ರಿಗೆ.
ಹ್ಞೂ ಹ್ಞೂ
Mines and geology hundred meters with come control blasting, two hundred meter uncontrol blasting ಅಂತ. ಬಟ್ ಇದೆಲ್ಲ ನಮ್ಮ ಹತ್ತು ಕೆನಾಲ್ ಹತ್ತು ಪಕ್ಕದಲ್ಲೇ ಇರೋದ್ರಿಂದ ನಾವು ಅವರಿಗೆ ಕಂಪ್ಲೇಂಟ್ ಮಾಡಿದ್ವಿ, ಹಂಗಾಗಿ ಬಂದಿದೆ.
ಯಾವ ಕೆನಲ್ ಸರ್ ಅದು ಹಾದು ಹೋಗೋದು?
ಸಂಪರ್ಕ ನಾಲೆ, ವಿಶ್ವೇಶ್ವರಯ್ಯ ನಾಲೆ.
ಸಂಪ ವಿ ಸಿ ಸಂಪರ್ಕನ?
ಹೌದು,
ಎಷ್ಟು ಎಕರೆಗೆ ನೀರು ಉಣಿಸುತ್ತೆ ಸರ್ ಅದು?
ಇದು ಮುಂದಕ್ಕೆ ಅಲ್ಲಿ ಆಲ್ಮೋಸ್ಟ್ ಎಪ್ಪತ್ತು ಸಾವಿರ ಅಚ್ಚುಕಟ್ಟೆ ಇದೆ. ಮಳವಳ್ಳಿ ಭಾಗ, ನರಸೀಪುರ ಭಾಗ, ಆ ಕಡೆ ಎಲ್ಲ,
ನಿಮ್ಮದು ಬನ್ನೂರು ವಿಭಾಗ ವ್ಯಾಪ್ತಿ ಬರ್ತದಾ?
ಬನ್ನೂರು, ಮಳವಳ್ಳಿ ವಿಭಾಗ ಎಲ್ಲಕ್ಕೂ ಬರುತ್ತೆ. ಸುತ್ತಗಟ್ಟೆಗೆ ಹೋಗುತ್ತೆ. ಸುತ್ತಗಟ್ಟೆಯಿಂದ ಹೆಬ್ಬಕವಾಡಿ, ತುರುಗನೂರು ನಾಲೆ, ಬಿಜಿಪುರ ನಾಲೆ ಅವೆಲ್ಲಕ್ಕೂ ಅಚ್ಚುಕಟ್ಟಿಗೆ.
ಈಗ ಏನಾದರೂ ಟನಲ್ಗೆ ತೊಂದರೆ ಆಗಿದ್ರೆ ಏನು ಮಾಡ್ತೀರಾ ಸರ್?
ಅಲ್ಲ, ಅದಕ್ಕೆ ಅದನ್ನು ಪರಿಶೀಲನೆ ಮಾಡಿ ಅಂತಲೇ ನಾವು ಹಾಕಿದ್ದೀವಿ. ಇದುವರೆಗೆ ಏನು ತೊಂದರೆ ಆಗಿಲ್ಲ, ಮುಂದಕ್ಕೆ ಆಗಬಾರ್ದು ಅಂತ ಮುಂಜಾಗ್ರತೆ ಅಷ್ಟೇ.
ಸರ್, ತಮ್ಮ ಹೆಸರು?
ವಾಸುದೇವ್ ಅಂತ, Executive engineer.
ಏನಾಗಿದೆ ಸರ್?
Thanks.
ಶ್ರೀರಂಗಪಟ್ಟಣ ತಾಲೂಕಿನ ಸಂಪರ್ಕ ನಾಲೆ ವಿಚಾರವಾಗಿ ಏನು ಸುರಂಗಕ್ಕೆ ಹಾನಿ ಆಗ್ತದೆ ಅಂತ ಹೇಳಿ ದೂರು ಕೊಟ್ಟಿದ್ವಿ. ಆ ವಿಚಾರವಾಗಿ ಟಾಸ್ಕ್ ಫೋರ್ಸ್ ಸಮಿತಿಯ ಎಲ್ಲ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಮತ್ತು ನೀರಾವರಿ ಇಲಾಖೆ ಅಧಿಕಾರಿಗಳು, ಎಲ್ಲ ಇಲಾಖಾ ಅಧಿಕಾರಿಗಳು ಇಲ್ಲಿ ಬಂದು ಪರಿಶೀಲಿಸ್ತಾ ಇದ್ದಾರೆ. ಏನು ಚಾನಲ್ ಪಕ್ಕದಲ್ಲೇ ಚಾನಲ್ ಪಕ್ಕದಲ್ಲೇ ಒಂದು ಐವತ್ತು ಮೀಟ್ರ್ ದೂರ ಇಲ್ಲ, ಎಲ್ಲ ಐದಾರು ಕೋರೆಗಳು, ಏಳೆಂಟು ಜನ ಕೋರೆಗಳನ್ನು ಅಲ್ಲಿ ಹೊಡಿತಾ ಇದ್ದಾರೆ, ಕಲ್ಲು ಹೊಡಿತಾ ಇದ್ದಾರೆ, ಬ್ಲಾಸ್ಟ್ ಮಾಡ್ತಾ ಇದ್ದಾರೆ. ಸುರಂಗಕ್ಕೆ ಹತ್ರದಲ್ಲೇ ಇರೋ ಹತ್ರದಲ್ಲೇ ಇದ್ದು ಪಕ್ಕದಲ್ಲೇ ಇದೆ, ಒಂದು ನೂರು ಮೀಟ್ರ್ ದೂರ ಅಲ್ಲ, ಐವತ್ತು ಮೀಟ್ರ್ ದೂರನೂ ಇಲ್ಲ, ಬೋರ್ ಬ್ಲಾಸ್ಟ್ ಮಾಡ್ತಾ ಇದ್ದಾರೆ. ಈಗ ನಾವು ಕಣ್ಣಾರೆ ನೋಡಿದಂಥ ಸ್ಥಳ ಇದು, ಬೋರ್ ಬ್ಲಾಸ್ಟ್ ನಡೀತಾ ಇದೆ. ಇದೆಲ್ಲಕ್ಕೂ ಕೂಡ ಕಡಿವಾಣ ಹಾಕಬೇಕು. ಇದು ಮಾಡ್ತಾ ಇರೋರೆಲ್ಲ ತುಂಬ ಬಲಿಷ್ಠರು ಅಥವಾ ಅವರು ರಾಜಕಾರಣಿಗಳ ಹಿಂದೆ ಇರ್ತಕ್ಕಂಥ ವ್ಯಕ್ತಿಗಳಿವರು. ಇವ್ರ ಮೇಲೆ ಕಠಿಣವಾದ ಕ್ರಮವನ್ನು ಜರುಗಿಸಬೇಕು ಮತ್ತು ಕಾನೂನು ಕ್ರಮ ಜರುಗಿಸಿ ಇವರಿಗೆ ಬಲವಾದ ದಂಡವನ್ನು ವಿಧಿಸಿ ಇದನ್ನು ನಿಲ್ಲಿಸಬೇಕು ಮತ್ತು ನಮ್ಮ ಸುರಂಗನ ಉಳಿಸಬೇಕು ಅನ್ನೋ ನಿಟ್ಟಲ್ಲಿ ನಮ್ಮ ಹೋರಾಟ ಇದೆ.
ಇದು ಗೋಮಾಳಕ್ಕೆ ಬರ್ತದೆ, ಅರಣ್ಯ ಇಲಾಖೆ ಬರ್ತದೆ, ಯಾವುದು ಬರ್ತದೆ
ಇದು ಹಿಂದೆ ಫಾರೆಸ್ಟ್ ಸರ್, ಇದು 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 ತರಾವರಿ ಇದೆ. ಎರಡು ಸಾವಿರದ ಹದಿನಾಲ್ಕರಿಂದಲೂ ನಮ್ಮ ಕ್ಷೇತ್ರದಲ್ಲಿ ಒಂದು ಸಲ ಫಾರೆಸ್ಟ್ ಅಲ್ಲಿ ಅಂತಾರೆ, ಒಂದು ಸಲ ಫಾರೆಸ್ಟ್ ಇಲ್ಲಿ ಅಂತಾರೆ, ಒಂದು ಸಲ ಫೋರ್ ಅಲ್ಲಾಗೈತೆ ಅಂತಾರೆ, ಒಂದು ಸಲ ಫೋರ್ ಇಲ್ಲಾಗೈತೆ ಅಂತಾರೆ. ಯಾವುದೂ ಸ್ಪಷ್ಟತೆ ಇಲ್ಲ. ಇಲ್ಲಿ ನಮ್ಮಲ್ಲಿ ಈ ಫಾರೆಸ್ಟ್ ಗಲಾಟೆಗೇನೆ ನಮ್ಮ ತಾಲೂಕಿಗೆ ಆರ್ ಎಫ್ ಒಗಳೇ ಬರ್ತಾ ಇಲ್ಲ, ಆರ್ ಎಫ್ ಒಗಳೇ ಬರ್ತಾ ಇಲ್ಲ, ಎಲ್ಲ ಹಿಂದಕ್ಕೆ ಓಡ್ತಾವ್ರೆ ಬಂದು ಬಂದು. ಅದರಿಂದ ಅರಣ್ಯ ಇಲಾಖೆದು ದೋಷ ಇದೆ. ಅರಣ್ಯ ಇಲಾಖೆದು ಇದು ಒಂದೇ ಕಡೆ ಅಂತಲ್ಲ, ತಾಲೂಕಿನಾದ್ಯಂತ ಅರಣ್ಯ ಇಲಾಖೆದು ಲೂಟಿ ಇದೆ. ಇವರು ಸುಮ್ಮನಿರೋದ್ರಿಂದ ರಿಯಲ್ ಎಸ್ಟೇಟ್ ಮಾಫಿಯಾಗಳು ಮತ್ತು ಗಣಿ ಮಾಫಿಯಾಗಳು ಎದ್ದು ಕುಣಿತಾವ್ರೆ ನಮ್ಮ ಕ್ಷೇತ್ರದಲ್ಲಿ.
ತಮ್ಮ ಹೆಸರು?
ಮಂಜೇಶ್ ಗೌಡ, ಜಿಲ್ಲಾ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ.
ಗಣಿ ಸಮಿತಿಯಿಂದ ಫಾರೆಸ್ಟ್ ಅವರು, ಕಂದಾಯದವರು, ಮೈನ್ಸ್ ಆ್ಯಂಡ್ ಜಿಯಾಲಜಿ ಮತ್ತು ಪೊಲೀಸ್ ಇಲಾಖೆಯವರು ಬಂದು ಪರಿಶೀಲನೆ ಮಾಡಿದ್ದೀವಿ. ಬುಗಾದಿಂದ ಎಷ್ಟು ಮೀಟ್ರ್ ವ್ಯಾಪ್ತಿಲಿ ಗಣಿಗಾರಿಕೆ ಇದೆ ಅಂತ ಈಗ ಎಲ್ಲ ಚೆಕ್ ಮಾಡಿದ್ದೀವಿ. ಇದನ್ನು ಪರಿಶೀಲನೆ ಮಾಡಿ ಏನು ಸರ್ವೆ ನಂಬರು, ಇದು ಇಲ್ಲೀಗಲ್ ಇದೆಯಾ ಲೀಗಲ್ ಇದೆಯಾ ನೋಡಿಕೊಂಡು ಅವ್ರ ಮೇಲೆ ಇಲ್ಲೀಗಲ್ ಇದ್ದರೆ ಕ್ರಮ ವಹಿಸ್ತೀವಿ.
ಮೇಡಮ್? ಇಲ್ಲಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಷ್ಟು ಕ್ರಷರ್ಗಳು ಮೇಡಮ್ ಫಾರ್ಮ್ ಪಡೆದಿದ್ದಾರೆ, ಜೊತೆಗೆ ಅವ್ರು ಎಷ್ಟು ಕ್ವಾರಿಗಳನ್ನ ಇಟ್ಕೊಂಡಿದ್ದಾರೆ?
ಈಗ ಹಾಂ
ಯಾಕಂದರೆ ನಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ಕ್ರಷರ್ ಇಟ್ಟಿರೋರು ಕ್ವಾರಿನೇ ಇಟ್ಟಿಲ್ಲ ಅಂತ ಹೇಳ್ತಾರೆ.
ಹೌದು, ಇಲ್ಲ, ನಲ್ವತ್ತು ಕ್ರಷರ್ ಇದೆ ಶ್ರೀರಂಗಪಟ್ಟಣ ತಾಲೂಕಲ್ಲಿ. ಕ್ವಾರಿ ಇಪ್ಪತ್ತ್ಮೂರು ಕ್ವಾರಿಗಳಿದೆ. ಇನ್ನೂ ಕೂಡ ಕ್ರಷರ್ ಇರೋರು ಅಪ್ಲಿಕೇಶನ್ಗಳು ಹಾಕ್ಕೊಂಡಿದ್ದಾರೆ ಕ್ವಾರಿಗೋಸ್ಕರ. ಅದನ್ನೆಲ್ಲ ಪರಿಶೀಲನೆ ಮಾಡೋರಿಗೆ ಮಾಡಿಕೊಡ್ತಾ ಇದ್ದೀವಿ. ಸೊ ಈ ವ್ಯಾಪ್ತಿಲಿ ಏನಿದೆ ನಾವು ನೋಡಿಕೊಂಡು ಇದನ್ನು ಪರಿಶೀಲನೆ ಮಾಡಿ, ಕಂದಾಯದವರು ಇದ್ದಾರೆ, ಏನು ಸರ್ವೆ ನಂಬರು, ಗೋಮಾಳನ ಅಥವಾ ಸಾಗುವಳಿನ ಅಥವಾ ಯಾರ್ದಾದ್ರು ಆರ್ ಟಿ ಸಿ ಇದೆಯಾ ನೋಡಿ ಅವ್ರ ಮೇಲೆ ಇಲ್ಲೀಗಲ್ ಇದ್ದರೆ ಕ್ರಮ ವಹಿಸ್ತೀವಿ.
ಎಲ್ಲರೂ ಕೂಡ ಸಿ ಫಾರಮ್ ಇರೋರನ್ನ ಮೇಡಮ್ ಅವರು.
ಹಾಂ, ಇಲ್ಲಿ ಎಲ್ಲರಿಗೂ ಸಿ ಫಾರ್ಮ್ ಇದೆ.
ಈಗ ಬ್ಲಾಸ್ಟಿಂದ ಬುಗ ಕಾಲುವೆಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಏನು ಕ್ರಮ ತಗೋತೀರಿ ಮೇಡಮ್ ಮುಂದೆ?
ಹ್ಞೂ ಹೌದು, ಅದೇ ಈಗ ಬ್ಲಾಸ್ಟಿಂಗು ಈಗ ಪೊಲೀಸ್ ಡಿಪಾರ್ಟ್ಮೆಂಟವರು ಕೂಡ ನಮ್ಮ ಜೊತೆಯಲ್ಲಿ ಬಂದಿದ್ದಾರೆ, ಜಿಲ್ಲಾ ಟಾಸ್ಕ್ ಫೋರ್ಸ್ ಸಮಿತಿನವರು ಕೂಡ ಇದ್ದಾರೆ. ಅವ್ರಿಗೂ ಕೂಡ ನಾವು ಇದು ತಿಳಿಸ್ತಾ ಇದ್ದೀವಿ. ಮತ್ತು ಇದ್ರ ಮೇಲೆ ಕ್ರಮ ಮಾಡ್ತೀವಿ. ಇವ್ರು ಏನೋ ಇಲ್ಲಿಗಲ್ಲಾಗಿ ಇದೆ ಅಂತಂದರೆ ಅವ್ರ ಮೇಲೆ ಕೇಸ್ ಮಾಡಿ ಇದನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸ್ತೀವಿ.
ಹಾಂ, ತಮ್ಮ ಹೆಸರು?
ಪುಷ್ಪ ಅಂತ ಹಿರಿಯ ಬಹು.
ಓಕೆ.